ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದಲ್ಲಿರುವಂತಹ ಲಾಡ್ಜ್ ಮತ್ತು ಬಾರ್ಗಳನ್ನು ಪರಿಶೀಲಿಸಿದ Ramadurg PSI Savita Munyal. ಸಾಮಾನ್ಯವಾಗಿ ಪರವಾನಗಿಗಳು ಲಾಡ್ಜ್ ಮತ್ತು ಬಾರ್ಗಳು ಸರಿಯಾದ ಪರವಾನಗಿಗಳನ್ನು ಹೊಂದಿವೆಯೇ, ನಿಯಮಾವಳಿಗಳ ಅನುಸರಣೆ ಅವರು ನಿಯಮಗಳು ಮತ್ತು ನಿರ್ಬಂಧನೆಗಳನ್ನು ಅನುಸರಿಸಿದ್ರು ಎಂದು ಪರಿಶೀಲಿಸುತ್ತಾರೆ. ಉದಾಹರಣೆಗೆ, ಮದ್ಯವನ್ನು ಅಪ್ರಾಪ್ತ ವಯಸ್ಕರಿಗೆ ಮಾರಾಟ ಮಾಡಬಾರದು. ಗ್ರಾಹಕರ ಭದ್ರತೆ ಸುರಕ್ಷತೆಯನ್ನು ಖಚಿತಪಡಿಸಿಕೊಳ್ಳಲು ಸೂಕ್ತವಾದ ಭದ್ರತಾ ಕ್ರಮಗಳನ್ನು ಹೊಂದಿದ್ದಾರೆಯೇ ಮತ್ತು ಅಕ್ರಮ ಯಾವುದೇ ಅಕ್ರಮ ಚಟುವಟಿಕೆಗಳು ನಡೆಯುತ್ತಿವೆಯೇ, ಉದಾಹರಣೆಗೆ ಮಾದಕ ದ್ರವ್ಯಗಳ ಮಾರಾಟ. ಲಾಡ್ಜ್ ಮತ್ತು ರೆಸ್ಟೋರೆಂಟ್ಗಳ ಪರಿಶೀಲನೆಯನ್ನು ಹೆಚ್ಚಾಗಿ ಮಾಡಲಾಗುತ್ತಿದೆ. ಇದಲ್ಲದೆ ಪಿಎಸ್ಐಗಳು ಯಾವುದೇ ದೂರುಗಳು ಮತ್ತು ತನಿಖೆಗಳ ಆಧಾರದ ಮೇಲೆ ನಿರ್ದಿಷ್ಟ ಲಾಡ್ಜ್ ಅಥವಾ ಬಾರ್ ಅನ್ನು ಸಹ ಪರಿಶೀಲಿಸಬಹುದು. ಕೆಲವೊಂದು ಲಾಡ್ಜ್ನಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಕೆ ಮಾಡಿರುವುದಿಲ್ಲ, ಅದಕ್ಕೆ ಮಾಲೀಕರಿಗೆ ನೋಟಿಸ್ ಜಾರಿ ಮಾಡಲಾಗುವುದೆಂದು ಹೇಳಿದ್ರು. ಮತ್ತು ನಿಮ್ಮ ಲಾಡ್ಜ್ನಲ್ಲಿ ಅನೈತಿಕ ಚಟುವಟಿಕೆ ನಡೆದರೆ ನಿಮ್ಮ ಲಾಡ್ಜ್ ಸೀಸ್ ಮಾಡಿ ನಿಮ್ಮ ಮೇಲೆ ಕಾನೂನು ಕ್ರಮ ಜರುಗಿಸಲಾಗುವುದೆಂದು ಲಾಡ್ಜ್ ಮತ್ತು ಬಾರ್ ಮಾಲೀಕರಿಗೆ ಎಚ್ಚರಿಕೆಯನ್ನ ನೀಡಿದ್ರು. ಇನ್ನು ಮುಂದೆ ಲಾಡ್ಜ್ ಮಾಲೀಕರು ಯಾವುದೇ ಕಾನೂನು ಬಾಹಿರ ಚಟುವಟಿಕೆ ನಡೆಯದಂತೆ ನೋಡಿಕೊಳ್ಳಬೇಕು ಮತ್ತು ಅವಕಾಶ ಮಾಡಿಕೊಡಬೇಡಿ.
ಹದಿನಾಲ್ಕು ರೂಮ್
ಹದಿನಾಲ್ಕು ರೂಮ್, ಹದಿನಾಲ್ಕು ರೂಮು.
ಹದಿನಾಲ್ಕು ರೂಮ್ ಮೇಡಮ್. ಹ್ಞೂ, ಹದಿನಾಲ್ಕು ರೂಮ್, ಒಂದು ನಾಲ್ಕು ರೂಮ್ ಸ್ಟಾಫ್ ರೂಮ್ ಇದೆ ಲಾಡ್ಜಲ್ಲಿ.
ಹ್ಞೂ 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 ಏನೇನು ಕಲೆಕ್ಟ್ ಮಾಡ್ಕೋತೀರಿ?
ಆಧಾರ್ ಕಾರ್ಡ್ ಬೇಕು ಮೇಡಮ್, ಒಬ್ಬರದ್ದು ಮೊಬೈಲ್ ನಂಬರ್, ಆಧಾರ್ ಕಾರ್ಡ್.
ಹಾಂ, ಮೊಬೈಲ್ ನಂಬರ್, ಆಧಾರ್ ಕಾರ್ಡ್ ಅಷ್ಟೇ.
ಹ್ಞೂ,
ಓ ಟಿ ಏನು ಕಲೆಕ್ಟ್ ಮಾಡಲ್ಲ.
ಹ್ಞೂ.
ಹ್ಞೂ, ಮತ್ತು ಈಗ ಒಬ್ಬರೇ ಬರ್ತಾ, ಈಗ ಒಬ್ಬರದ ಇಂಟಿಮೇಷನ್ ತೊಗೋತೀರ, ಬಂದಾರ್ದೆಲ್ಲ ತೊಗೋತೀರ?
ಒಬ್ರದ್ದು ಮೇಡಮ್.
ಮತ್ತು ಅವ್ರ ಜೊತೆ ಯಾರು ಬಂದಾರ ಅಂತ ಹೆಂಗೆ ಗೊತ್ತಾಗತ್ತೆ? ಯಾರು ಬೇರೆದವ್ರು ಕರ್ಕೊಂಬಂದ್ರೆ
ಕೊಡಂಗಿಲ್ಲ ಮೇಡಮ್. ಆಯ್ತು ಆಯ್ತು ಆಯ್ತು
ಜೊತೆ ಇದ್ದವ್ರನ್ನ ಹೆಸರು ಬರ್ಕೊರ್ಲಾ? ಬರ್ಕೊಳಕೇನು ಇದಿಲ್ಲಲ್ಲ ಅದಕ್ಕೆ.
ಆಯ್ತು ಆಯ್ತು ಮೇಡಮ್.
ಹಾಂ, ಬರ್ಕೋಬೋದಲ್ಲ.
ಡಬಲ್ ಡಬಲ್ ಬೆಡ್ ಅದಲ್ಲ, Single bed?
Double double
ಅವ್ರ ಜೊತೆ ಇದ್ದವ್ರು.
ಡಬಲ್ ಬೆಡ್ ಇದ್ರ ಅವ್ರ ಜೊತೆ ಯಾರು ಬರ್ತಾರ ಅವ್ರದ್ದು ಬರ್ಕೋರಿ.
ಹಾಂ,
ಈಗ ಗಂಡ್ಮಕ್ಳ ಜೊತೆ ಕಾಮನ್ ಆಗಿ ಹೆಣ್ಮಕ್ಳು ಬರ್ತಾರ, ಮತ್ತು ಅವ್ರ ಹೆಸರು ಬರ್ಕೊಳ್ಬೇಕಲ್ಲ.
ಆಯ್ತು. ಹಾಂ, ಅವ್ರ ಆಧಾರ್ ಕಾರ್ಡ್ ಸೇಮ್ ತಗೊಳ್ಬೇಕು ಮೇಡಮ್.
ಹಾಂ ಹ್ಞೂ ಮತ್ತು ಇಲ್ಲಿಗೆಲ್ಲ ಬರ್ ಬಂದು ಹೋಗ್ತಿರ್ತಾರ, ಆ ಥರ ಇದೇನಾ?
ಅವ್ರ ಹಾಂ, ಇಲ್ಲ ಮೇಡಮ್.
ಮತ್ತು ಹಂಗಿದ್ದಾಗ ನೀವು ಹೆಣ್ಮಕ್ಳು ಯಾರ ಗಂಡ್ಮಕ್ಳ ಜೊತೆ ಯಾರು ಹೆಣ್ಮಕ್ಳು ಬಂದಾರಂದ್ರೆ ಬರ್ಕೋರಿ ಹೆಸರು.
Bureau report, K M M Kannada news, Belagavi.
ಆಯ್ತು ಆಯ್ತು.